ನಾವ್ ಹೇಳುವಂತ ಮೊನ್ನೆ ಹೇಳಿದೀನಿ, ನಾ ಹೇಳುವಂತದ್ದು ಏನೂ ಇಲ್ಲ. ನಾವು ಅವ್ರಿಗೆ ಸಿಂಪತಿಗೆ ಇದ್ದೀವಿ ಅಷ್ಟೇ. ಅವರು ಕಷ್ಟ ಕಾಲದಲ್ಲಿ ಭೇಟಿಯಾಗಿದ್ದೀವಿ ಅಷ್ಟೇ ಹೊರತು ಮಿಕ್ಕಿದ್ದೆಲ್ಲ ಅವರೇ ಹೇಳ್ಬೇಕು. ನಾವ್ ಹೇಳುವಂತದ್ದು ಏನಿಲ್ಲ.
22ಕ್ಕೆ ಅಧಿವೇಶನ ಕಂಪ್ಲೀಟ್ ಆಗುತ್ತೆ. ಅದ್ರ ಬಳಿಕ ದೆಹಲಿಗೆ ಹೋಗ್ತೀವಿ. ಇಡೀ ಸಮುದಾಯದ ಎಲ್ಲ ಶಾಸಕರು
ನಾವ್ ಇಲ್ಲ ಇಲ್ಲ, ಅವರಷ್ಟೇ ಹೋಗ್ತಾರೆ. ನಾವ್ಯಾರು ಹೋಗಲ್ಲ, ಅವ್ರೊಬ್ರೇ ಹೋಗ್ತಾರೆ. ಒಬ್ರೇ ಹೋಗಿ ಬ್ರೀಫ್ ಮಾಡ್ತಾರೆ.
ಅಲ್ಲ, ಸಮುದಾಯದವರೆಲ್ಲ ಬೆಂಬಲ ಕೊಟ್ಟು ಎಲ್ಲ ಹೋಗ್ತೀವಿ ಅಂತ ಹೇಳಿದ್ರು ಅವತ್ತು.
ಅದು ಬೇರೆ, ಅದು ನಾವು ಇದನ್ನ ಕೇಳಲಿಕ್ಕೆ ಆಗೋಲ್ಲ. ಖಾತೆ ಮಂತ್ರಿಗಳನ್ನ ತುಂಬಲಿ, ಅವ್ರು ಸಪ್ರೇಟ್ ಆಗಿ ಭೇಟಿ ಆಗ್ತಾರೆ.
ಸಮುದಾಯದಿಂದ ಖಾಲಿ ಆಗಿರುವ ಎರಡು ಸ್ಥಾನಗಳು ಸಮುದಾಯಕ್ಕೆ ಕೊಡಬೇಕು. ಆ ನಿಟ್ಟಿನಲ್ಲಿ ದೆಹಲಿಗೆ ಹೋಗಿ ಮಾತಾಡ್ತೀವಿ ಅಂತ ಹೇಳಿ.
ನೋಡೋಣ, ನಮ್ಮ ಜನರಲ್ ಸೆಕ್ರೆಟರಿ ಜೊತೆ ಮಾತಾಡ್ತೀವಿ, ಫೋನಲ್ಲಿ ಮಾತಾಡ್ತೀವಿ, ಅವ್ರು ಏನ್ ರಕ್ಷೆ ಕೊಡ್ತಾರೆ ನೋಡೋಣ.
ನಿಯೋಗ ಹೋಗ್ತೀರಾ ಸರ್?
ಫಸ್ಟ್ ಫೋನಲ್ಲಿ ಮಾತಾಡ್ತೀವಿ, ಯಾಕಂದ್ರೆ ಅವ್ರದ್ದು ಅಧಿವೇಶನ ನಡೀತದೆ, ನಮ್ದು ನಡೀತಾ ಇದೆ. ಫೋನಲ್ಲಿ ಕೇಳ್ಕೊತೀವಿ, ಅವ್ರೇನ ಹೆಂಗೆ ಹೇಳ್ತಾರ ಹಂಗೆ ಮುಂದಿನ ಹೆಜ್ಜೆ.
ರಾಜಣ್ಣ ಅವರು ನಿನ್ನೆ ಹೇಳಿದ್ದಾರೆ ಸರ್, ಮತ್ತೆ ಮರು ಸೇರ್ಪಡೆ ಆಗ್ತೀನಿ ನಾನು ಕ್ಯಾಬಿನೆಟ್.
ಅದೆಲ್ಲ ಈಗ ಸದ್ಯಗತಿ ಆಗೋಲ್ಲ, ಶಾಂತ ರೀತಿ ಅಂತ ಅದು ಶಸ್ತ್ರತೆ ಆಗೋ ಏನಂತಿಲ್ಲ.
ಶಸ್ತ್ರ ತ್ಯಾಗನ
ವಿದ್ಯಿಲ್ಲಾಗ ವಿದ್ಯಿಲ್ದಲ್ಲಿ ಸುಮ್ಮನೆ ಇರೋದು ಈಗ.
ಅವ್ರು ಶಸ್ತ್ರ ತ್ಯಾಗ ಮಾಡ್ಲಿ ಸರ್, ಹೋರಾಟ ಸಿದ್ಧರಾಗ್ತಿದ್ದಾರೆ.
ಅದೆಲ್ಲ ಈಗ ವಿದ್ಯಿಲ್ಲಲ್ಲ, ಯಾರು ಯಾರು ವಿರುದ್ಧ ಮಾಡೋದು ಈಗ?
ಸರ್, ಇನ್ನೂ ಒಂದು ಮಾತು ಹೇಳಿದ್ದಾರೆ ಸರ್, ದಿಲ್ಲಿಲಿ ನನ್ನ ವಿರುದ್ಧ 3 ಜನ ಷಡ್ಯಂತ್ರ ಮಾಡಿದ್ದಾರೆ ಅಂತ.
3, 4, 5 ಅವ್ರನ್ನೇ ಕೇಳ್ಬೇಕು. ನಾ ಎಲ್ಲಿದೆ ಹೇಳ್ರಿ ಅದು ಯಾವ ಸಂಖ್ಯೆ ಅಂತ. ನಮಗೂ ಕುತೂಹಲ ಇದೆ, ಅದು ಯಾವ್ದಂತ ಅವರೇ ಹೇಳ್ಬೇಕು.
ಷಡ್ಯಂತ್ರ ಆಗಿದ್ಯಾ ಸರ್ ಅವ್ರ ವಿರುದ್ಧ?
ಅದೇನಾರು ಗೊತ್ತಿಲ್ಲ ರೇ, ಇನ್ನೂ ಪೂರ್ಣ ಪ್ರಮಾಣದ ಭೇಟಿ ಆಗಿಲ್ಲ ಅವ್ರಿಗೆ. ನಮ್ಗೆ ಭೇಟಿ ಆಗ್ತೀವಿ, ಅವ್ರಿಗೆ ಭೇಟಿ ಕೇಳೋಣ, ಚರ್ಚೆ ಮಾಡೋಣ.